ಇವ್ರಿಗೆ ಆಸ್ತಿ ಬೇಕು, ಅವ್ರ ಸಂಪಾದನೆ ಬೇಕು. ಗಂಡ್ ಮಕ್ಳಿಗೆ ಇಟ್ಕೊಳಿಕ್ ಬೇಡವಾ? ಏನಕ್ಕೆ ಇಟ್ಕೊಳ್ಳಲ್ಲ ಇವರು? ಅವ್ರನ್ನೆಲ್ಲ ಕೊಟ್ಬಿಡಿ, ನಾವು ನೋಡ್ಕೊಂತೀವಿ.
ಮನೆ ಸಂಪಾದನೆ ಮಾಡಿ ಎಲ್ಲವೂ ಕೊಟ್ಟಿದ್ದಾರೆ, ಅವ್ರಿಗೆ ಮೂರ್ತುತ್ತಿನ ಅನ್ನವನ್ನ ಕೊಡ್ತಾ ಇಲ್ಲ.
ಮನೆ ಮಕ್ಕಳಾಗಿರೋರು ಇವಾಗ ಹೆಂಡ್ತಿ ಬುಡಕ್ ಆಯ್ತಾ ಇಲ್ಲ, ಅವರು ತಾಯಿ ಬಿಟ್ರು ಆ ಸ್ಥಿತಿಲಿ ಇದ್ದಾರೆ ಇವರು.
ಮದುವೆ ಇನ್ನೇನು ಅಷ್ಟೇ ಎಲ್ಲ ಅವ್ರ ಹೆಂಡ್ತಿ ನೋಡ್ಕೊಳ್ಳ ಬೇಡ, ಅದಕ್ಕೆ ನಮ್ಮನ್ನು ನೋಡ್ಕೊಳಿತಾರೆ ಇವಾಗ ಸರಿಯಾಗಿ.
ಫೈನಲ್ ಆಗಿ ಅವ್ರು ಹೇಳ್ತಾವ್ರೆ, ಅವರನ್ನ ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ ಅವ್ರ ಆಸ್ತಿನ ಮಾರ್ಬಿಟ್ಟು ನಾವು ಆಶ್ರಮಕ್ಕೆ ಸೇರಿಸ್ತೀವಿ ಅಂತ ಮಾತಾಡ್ಕೋತಾ ಇದ್ದಾರೆ ಅಕ್ಕ ತಂಗಿಯರು. ಇದಕ್ಕೆ ನಿಮ್ಮ ಒಪ್ಪಿಗೆ ಇದೆಯಾ?
ಆಸ್ತಿನ ಅಂದ್ರೆ ಅವ್ರೇನು ಸಂಪಾದನೆ ಮಾಡಿದ್ದಾರೆ ಸರ್? ಅವ್ರೇನು ಸಂಪಾದನೆ ಮಾಡಿದ್ದಾರೆ? ನನ್ನ ಗಂಡನ ಗೇಯಿಸಿ ಗೇಯಿಸಿ ಸಂಪಾದನೆ ಮಾಡಿದ್ದಾರೆ ಸರ್.
ಸಾಂಸ್ಕೃತಿಕ ರಾಜಧಾನಿ ಮಲ್ಲಿಗೆ ನಗರಿ ಮೈಸೂರಿನಲ್ಲಿ ಒಂದು ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಯಾಕಂದ್ರೆ ಮಕ್ಕಳು ಬೇಕು ಅಂತೇಳಿ ಸಾಕಷ್ಟು ಹರಕೆಗಳನ್ನ ಹೊರ್ತಾರೆ. 3 ಜನ ಗಂಡು ಮಕ್ಕಳಿದ್ದಾರೆ. ಮೈಸೂರಿನ ಜನತಾನಗರದಲ್ಲಿ ವಾಸ ಆಗಿರ್ತಕ್ಕಂತಹ ಗೌರಮ್ಮ ಅವರ ಪರಿಸ್ಥಿತಿ ಇವತ್ತು ದಯನೀಯ ಪರಿಸ್ಥಿತಿಗೆ ಹೋಗಿದೆ. ಅವ್ರು ಇರ್ತಕ್ಕಂಥ ಮನೆ ಸೊಸೆಂದಿರಿಗೆ ಮಕ್ಕಳಿಗೆ ಬೇಕು, ಆದರೆ ಅವರ ಆರೋಗ್ಯವನ್ನು ಆರೈಕೆ ಮಾಡ್ತಕ್ಕಂಥ ಇಚ್ಛಾಶಕ್ತಿ ಯಾರಿಗೂ ಇಲ್ಲ. ಸಾಕಷ್ಟು ದಿನಗಳಿಂದ ಈ ಅಜ್ಜಿ ಈ ಒಂದು ಮನೆಯಲ್ಲೇ ಇದ್ದಾರೆ. ಸೊ ಈ ಒಂದು ಅಜ್ಜಿಯ ಪರಿಸ್ಥಿತಿ ಸಾಕಷ್ಟು ದಯನೀಯವಾಗಿದೆ. ಯಾಕಂದರೆ ಇವ್ರಿಗೆ ಆರೈಕೆ ಮಾಡ್ತಕ್ಕಂಥ ಒಬ್ಬ ಕಿರಿಮಗ ಅವರು ಕೂಡ ನೀವು ನೋಡ್ತಾ ಇದ್ದೀರಾ, ವಿಕಲಾಂಗ ಚೇತನರಾಗಿದ್ದಾರೆ. ಅವರನ್ನು ಅವರು ಆರೈಕೆ ಮಾಡೋದು ಕೂಡ ಕಷ್ಟ, ಇವ್ರಿಗೆ ದುಡಿಲಿಕ್ಕೆ ಆಗ್ತಾ ಇಲ್ಲ. ಸೊ ಇವರು ಸಾಕಷ್ಟು ಕಷ್ಟಪಡ್ತಾ ಇದ್ದಾರೆ. ಈ ಒಂದು ಕಷ್ಟದ ಪರಿಸ್ಥಿತಿಯಲ್ಲೂ ಕೂಡ ತಾಯಿ ಜೊತೆ ಇವರು ಇಲ್ಲಿ ಕಾಲವನ್ನು ದೂಡ್ತಾ ಇದ್ದಾರೆ. ಅಣ್ಣ ತಮ್ಮಂದಿರು ಸಂಬಂಧಗಳು ಅನ್ನೋದು ಕೇವಲ ಆಸ್ತಿಗಾಗ ಅನ್ನೋ ಪ್ರಶ್ನೆ ಕೂಡ ಕಾಡುತ್ತೆ. ನಮ್ಮೊಟ್ಟಿಗೆ ಅವರ ಪುತ್ರ ಇದ್ದಾರೆ, ನಾನು ಮಾತಾಡಿಸ್ತೇನೆ. ನಿಮ್ಮ ಹೆಸರೇನು, ಯಾಕೆ ಈ ಥರ ಇದ್ದೀರಾ ಅಮ್ಮ ಮಗ ಇಲ್ಲಿ ಅಂತ?
ಯೋಗೇಶ ಸರ್.
ಬೇಗ ಎಲ್ಲ ಹಾಕ್ಬಿಡ್ತಾರಂತೆ, ಊಟ ತಿಂಡಿ ಕೊಡಲ್ವಂತೆ.
ಕೊಡ್ತಾರೆ ಊಟ ತಿಂಡಿ, ನಮ್ಗೆ ಜಾಸ್ತಿ ಮಾತಾಡಿ ಕಾಯಿ.
ಅಣ್ಣ ತಮ್ಮದಿರು ಮತ್ತೆ ಏನಕ್ಕೆ ಜೊತೆಲಿ ಹುಟ್ಟೋದು?
ಮದುವೆ ಆದ್ಮೇಲೆ ಇನ್ನೇನು ಅಷ್ಟೇ ಎಲ್ಲ ಅಷ್ಟೇ. ಮದುವೆ ಆದ್ಮೇಲೆ ಎಲ್ಲ ಅವ್ರ ಹೆಂಡ್ತಿ ನೋಡ್ಕೊಂಡು ಬಿಡುವ ಅವರು, ಅದಕ್ಕೆ ಅವ್ರ ಹೆಂಡ್ತಿ ನೋಡ್ಕೊಳ್ಳ ಬೇಡ, ಅದಕ್ಕೆ ನಮ್ಮನ್ನು ನೋಡ್ಕೊಳಿತಾರೆ ಇವಾಗ ಸರಿಯಾಗಿ. ಊಟ ತಿಂಡಿ ಕೊಡ್ತಾರೆ, ಒಂದೊಂದು ಟೈಮ್ ಕೊಡಿಕಿಲ್ಲ ಅಷ್ಟೇ. ಒಂದು ಟೈಮ್ ಕೊಡ್ತಾರೆ ಅಣ್ಣ, ಒಂದು ಟೈಮ್ ಕೊಡಿಕಿಲ್ಲ.
ಅಂದ್ರೆ ನಿಮ್ಗೆ ನಡೆಯೋಕ್ಕಾಗಲ್ಲ, ಊಟ ತಿಂಡಿ ಕೊಡ್ಲಿಲ್ಲ ಅಂದ್ರೆ ಹೋಟ್ಲಿಗೆ ಹೋಗಿ ತಿನ್ನಕ್ಕಾಗಲ್ಲ, ಊಟ ಬರೋ ಗಂಟೆ ಇಲ್ಲೇ ಇರ್ಬೇಕಾ ಹೇಗೆ?
ಆಯ್ತು, ಹ್ಞೂ ಇರಬೇಕು. ನಮ್ಮ ಕಾಯಿ ಕಿಲೋ kannada.
ನೀರೇ ಕುಡ್ಕೊಂಡು.
ಹ್ಞೂ ನೀರೇ ಕುಡ್ಕೊತೀನಿ ಅಷ್ಟೇ. ಹೊಟ್ಟೆ ಹಸ್ದಾಗ ನೀರು ಕುಡಿತೀನಿ ಅಷ್ಟೇ.
ಈಗ ನಿಮ್ಮ ಅಣ್ಣ ತಮ್ಮದಿರು ಯಾರಾದರೂ ನಿಮ್ಮನ್ನ ಆಸ್ಪತ್ರೆಗೆ ಎಲ್ಲಾದ್ರೂ ಕರ್ಕೊಂಡೋಗಿ ತೋರಿಸ್ತಿಲ್ವಾ? ಬೇರೆ ಯಾರು ಸಹಾಯ ಮಾಡ್ಲಿಲ್ವಾ? ಯಾಕೆ ಈ ಥರ ಬೀಗ ಹಾಕದ ಮನೇಲಿ ಇದ್ದೀರಿ ಅಂತ?
ಯಾರು ಕರ್ಕೋಗಿಲ್ಲ ಅಣ್ಣ ತಮ್ಮ ಯಾರು, ನಡುಮನೆ ಅಣ್ಣ ತಮ್ಮ ಅವರು, ನಡುಮನೆಯವರು ಅಣ್ಣ ತಮ್ಮದಿರು.
ಆರೋಗ್ಯ ಇಲ್ಲ ಕರ್ಕೊಂಡೋಗಿ ಅಂತ ಹೇಳಿದ್ರೆ ನಿಮ್ಮ ಅಣ್ಣ ತಮ್ಮದಿರೋ ನಿಮ್ಮ ಅತ್ತಿಗೆರು ಏನಂತಾರೆ?
ನಡುಮನೆ ಅಂತಾರೆ, ಕೊಡ್ತಾ ಹೊಟ್ಟೆ ಕೊಡ್ತಾರೆ, ಹೊಟ್ಟೆ ಕುಡಿಕಿಲ್ಲ ಅಣ್ಣ, ಸ್ವಂತ ಮನೆಯಲ್ಲೇ.
ಹೋಗಿ ನೋಡ್ಕೊಳ್ಳಿ ಅಂತ ನಾವು ಹೇಳಿದ್ದಕ್ಕೆ ಅವರು ಆಯಿತು ಅಕ್ಕ ನಾವು ನೋಡ್ಕೊತೀವಿ ಅಂದರು. ಬಂದು 2 ದಿನ ಅವ್ರು ನೋಡ್ಕಂದ್ರಂತೆ. ನೋಡ್ಕೊಂಡ್ಮೇಲೆ ಅವರು ಬಂದು ಇಲ್ಲ ನಮಗೆ ಹೇಳ್ಬೇಕಿತ್ತು, ನಾವಿನ್ನು ನೋಡ್ಕೊಳಕ್ಕಾಗಲ್ಲ, ನಾವು ಹಾಸ್ಪಿಟ್ಲಿಂದ ಬಂದಿದ್ದೀರ ಈಗ ನೀವು ನೋಡ್ಕೊಳ್ಳಿ ಅಂತ ನಮ್ಗೆ ಹೇಳ್ಬೇಕಾಗಿತ್ತು ಸರ್. ಅವ್ರು ಏನು ಹೇಳಿಲ್ಲ. ನಾವು ನನಗೆ ಡಾಕ್ಟ್ರು ಹೇಳಿದರು, ನಾವು ಬಲವಂತದಲ್ಲಿ ನಮ್ಗೆ ದುಡ್ಡು ಕಟ್ಟೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಹಾಸ್ಪಿಟ್ಲಿಂದ ಬಂದು ನಮಗೆ BP ಶುಗರ್ದು ಇದಾಗ್ಬಿಟ್ಟು ಆಗಿರಲಿಲ್ಲ ಸರ್.
ಏನ್ ಹೇಳಿದ್ರಮ್ಮ ಡಾಕ್ಟ್ರು? ಯಾರಿಗೆ?
ನನಗೆ ಅಡ್ಮಿಂಟ್ ಆಗಿದ್ವಿ.
ಸರಿ, ಈಗ ನಿಮ್ಗೆ ಏನಾಗಬೇಕು ಅವರು?
ಇವರು ನಮ್ಗೆ ಅತ್ತೆ, ನಾವು ನೋಡ್ಕೊತಿದ್ದು ನಮ್ಮ ಓರ್ಗಿತಿಗೆ ಹೇಳ್ಬಿಟ್ಟು ಹೋಗಿದ್ವು ನಾವು.
ನಾವು ಬದುಕಂಗೆ ಅವರು ಬದುಕಬೇಕಲ್ವಾ?
ಸ್ಮೆಲ್ ಬರ್ತಿದೆ ಅಂತ ಅಂದರೆ ಇವರು ಎಲ್ಲ ವಾಶ್ ಮೋಷನ್ ಅದೆಲ್ಲ ಇಲ್ಲೇ ಮಾಡ್ಕೊಂತಾರೆ ಸರ್. ಯಾರಂದ್ರೆ ಈಗ ನಾವು 3 ದಿವಸದಿಂದ ಬಂದಾಗಿಂದ ಮನೆ ನಾವು ಸರ್ ಏನು ತಪ್ಪು ಮಾಡ್ಕೊಂಡ್ವಿ ಅಂತಂದರೆ, ಬಂದಾಗ ನಾವು ಒಂದು ಕಂಪ್ಲೇಂಟ್ ಕೊಡಬೇಕಿತ್ತು, ಮತ್ತು ಎಲ್ಲ ವೀಡಿಯೋ ಮಾಡಬೇಕಿತ್ತು. ನಾವೇನು ಮಾಡಿಲ್ಲ. ಇದನ್ನ ಎಲ್ಲ ಬಾರ್ ಥರ ಮಾಡ್ಕೊಂಡಿದ್ರು, ಎಲ್ಲ ಫುಲ್ಲು ಕೆಟ್ಟು ಸ್ಮೆಲ್ ಬಂದ್ಬಿಟ್ಟಿತ್ತು. ಇವ್ರು ಚಿಕ್ಕ ಮಗ ಮಾಡಿದ್ದು, ಇವ್ರು ಚಿಕ್ಕ ಮಗ. ಈಗ 3 ದಿವಸದಿಂದ ನಾವೆಲ್ಲನೂ ಪೂರ್ತಿ ಕ್ಲೀನ್ ಮಾಡಿ ಎಲ್ಲ ಮಟ್ಟಿ ಅಕ್ಕಪಕ್ಕದವ್ರನ್ನ ಎಲ್ಲರನ್ನೂ ನೀವು ಬೇಕಾದ್ರೆ ಕೇಳಿ ವಿಚಾರಿಸ್ಕೋಬೋದು. ಈಗ ಯಾರಿಗೂ ನಮ್ಮನ್ನ ಕರ್ಸೋರೆ ಅವ್ರನ್ನ ಕರ್ಸಕ್ಕೆ ಹೇಳಿ. ಅವ್ರು ಈಗ ನಮ್ಮ ಇವ್ರನ್ನ ಕರ್ಕೊಂಡು ಬಂದು ಬಿಟ್ಬಿಟ್ಟು ಹೊರಟೋದ್ಮೇಲೆ ಅವ್ರು ಇಲ್ಲಿಗೆ ಬಂದಿಲ್ಲ ಸರ್. ಈಗ 3 ದಿವಸದಿಂದ ನಾವೇನೆ ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ನಾವೇನೆ ನೋಡ್ಕೊಂತ ಇರೋದು ಎಲ್ಲ ನಾವೇನೆ, ನಮ್ಮ ಮಗಳೇನೆ ಎಲ್ಲ ಪ್ರತಿಯೊಂದು ಎಲ್ಲ ನಾನು ನನ್ನ ಮಗಳೇನೆ ಮಾಡ್ತಾ ಇರೋದು. ಆಶ್ರಮಕ್ಕೆ ಅಂತಂದ್ರೆ ಹೇಳ್ತಿದ್ದೀನಿಲ್ಲ ಸರ್, ಹಾಸ್ಪಿಟ್ಲಿಗೆ ಹುಷಾರಿಲ್ದಾನೆ ಹಾಸ್ಪಿಟ್ಲಿಗೆ ನಾನು ಸೇರ್ಕಲಾಗಿ ನಾವು ನಮ್ಮ ಓರ್ಗಿತಿಗೆ ಹೇಳಿದ್ದಕ್ಕೆ ಅವ್ರು ಒಂದು 2 ದಿನ ಮಾಡ್ಬಿಟ್ಟು ಆಗಲ್ಲ ಅಂದ್ಬಿಟ್ಟು ಬಿಟ್ಬಿಟ್ಟವ್ರೆ. ಆಶ್ರಮಕ್ಕೆ ಸೇರಿಸ್ತೀವಿ ಅಂತ ನಮ್ಮ ಇನ್ನೊಬ್ರು ಅತ್ತೆಯವರು ಹೇಳಿದ್ದಕ್ಕೆ ಸೇರ್ಸ್ಕೊಳ್ಳಿ ಅಂತ ಅವ್ರು ಹೇಳ್ಬಿಟ್ಟವ್ರೆ.
ಅಜ್ಜಿದು ಆಸ್ತಿ ಇದೆ, ಮನೆ ಇದೆ, ಎಲ್ಲವೂ ಬೇಕು. ಅಜ್ಜಿ ಸಂಪಾದನೆ ಮಾಡಿರೋದು. ಅಜ್ಜಿಗೆ ಆರೈಕೆ ಮಾಡಕ್ ಮಕ್ಳಿಲ್ಲ, ಸೊಸೆರಿಲ್ಲ ಅಂದ್ರೆ ಹೇಗಮ್ಮ ಅಂತ?
ನಾವು ಮಾಡಲ್ಲ ಅಂತ ಹೇಳ್ತಿಲ್ವಲ್ಲ ಸರ್, ನಾವು ಮಾಡಲ್ಲ ಅಂತ ಹೇಳ್ತಿಲ್ಲ, ನಾವು ಮಾಡ್ತಿದೀವಿ. ನಮ್ಮ ಹೆಲ್ತ್ಗೆ ಪ್ರಾಬ್ಲಮ್ ಬಂದಾಗ ನಾವು ನಮ್ಮನ್ನು ನೋಡ್ಕೊಬೇಕಲ್ವಾ? ಅಷ್ಟೊಂದು ನಿಮ್ಗೆ ಅನುಮಾನ ಆದರೆ ನಾವು ಎಲ್ಲ ಪ್ರೂಫು ತೋರಿಸ್ತೀವಿ ಹಾಸ್ಪಿಟ್ಲದ್ದು ನೋಡಿ, ಅದು ಇದೆ. ನಾವು ಬಲವಂತದಲ್ಲಿ ಇವ್ರಿಗೆ ಹುಷಾರಿಲ್ವಲ್ಲ ಅಂತ ಅಂದ್ಬಿಟ್ಟು ಡಾಕ್ಟ್ರು ಬರ್ಕೊಟ್ಬಿಟ್ಟು ಹೋಗಿ ಅಂತ ಅದಕ್ಕೆ ನಾವು ಅಲ್ಲೂ ಬರ್ಕೊಟ್ಬಿಟ್ಟು ನಾವು ಡಿಸ್ಚಾರ್ಜ್ ಮಾಡಿಸ್ಕೊ ಬಂದಿದ್ದು. ಅಷ್ಟೊತ್ತಿಗೆ ಇವ್ರನ್ನ ಆಶ್ರಮಕ್ಕೆ ಸೇರಿಸಿದ್ರು. ಊಟ ತಿಂಡಿ ಎಲ್ಲ ಕೊಡ್ತಿದ್ವಿ.
ನಿಮ್ ಕಡೆ ಯಾವುದೇ ತೊಂದರೆ ಆಗಿಲ್ಲ?
ನಮ್ಮ ಕಡೆಯಿಂದ ಯಾವುದೂ ತೊಂದರೆ ಇಲ್ಲ ಸರ್. ನಮಗೆ ಇವರು ಕರ್ಕೊಂಡೋಗಿ ಆಶ್ರಮಕ್ಕೆ ಸೇರಿಸಿರೋದು ನಮಗೆ ಗೊತ್ತಿಲ್ಲ,
ಮತ್ತೆ ಇವತ್ತು ಅಮ್ಮನ ಪರಿಸ್ಥಿತಿ ಕಾರಣ ಯಾರು?
ನಮಗೆ ಇನ್ಫಾರ್ಮು ಮಾಡಿಲ್ಲ ಸರ್.
ವೀಕ್ಷಕರೇ, ಮೈಸೂರಿನ ಜನತಾನಗರದ ಗೌರಮ್ಮ ಏನಿದ್ದಾರೆ, ಇವರಿಗೆ 3 ಜನ ಗಂಡು ಮಕ್ಳು ಇರ್ತಾರೆ, ಇಬ್ರು ಸೊಸೆಯಿಂದಿದ್ದಾರೆ, ಮತ್ತೊಬ್ಬ ಗಂಡು ಮಗ ವಿಕಲಾಂಗ ಚೇತನ ಆಗಿದ್ದಾನೆ, ಆತನನ್ನು ಆರೈಕೆ ಮಾಡ್ಕೋಬೇಕು. ಆ ತಾಯಿಗೆ ಗಂಡು ಮಕ್ಕಳಿದ್ದಾರೆ, ಸೊಸೆಯರಿದ್ರು ಕೂಡ ಅವ್ರಿಗೆ ಇಷ್ಟ ಆಗೋ ರೀತಿಯಲ್ಲೋ ಅಥವಾ ಅವ್ರನ್ನ ಆರೋಗ್ಯವನ್ನು ವಿಚಾರಿಸೋ ವಿಚಾರದಲ್ಲಿ ಮಕ್ಕಳು ಸೊಸೆಯಂದಿರು ಅಷ್ಟರ ಮಟ್ಟಿಗೆ ಆರೈಕೆ ಮಾಡ್ತಾ ಇಲ್ಲ. ಆ ಕಾರಣಕ್ಕೆ ಚಿಗುರು ಆಶ್ರಮಕ್ಕೆ ಅವ್ರನ್ನ 3 ತಿಂಗಳು ಇರಿಸಲಾಗಿತ್ತು ಅನ್ನೋ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಎಷ್ಟೇ ಆಗಲಿ ಜೊತೆಲಿ ರಕ್ತವನ್ನ ಹಂಚ್ಕೊಂಡು ಹುಟ್ಟಿದಂಥ ಕಳ್ಳು ಒಬ್ರು ಅವ್ರ ಅಕ್ಕ ಜೊತೆಗಿದ್ದಾರೆ, ಅವರ ತಂಗಿಯವರಿದ್ದಾರೆ, ಅವರು ಕೂಡ ಅವ್ರ ಅಕ್ಕನ ಪರಿಸ್ಥಿತಿಯನ್ನ ನೋಡ್ಲಿಕ್ಕೆ ಬಂದಿದ್ದಾರೆ. ಅವ್ರು ಏನು ಮಾತಾಡ್ತಾರೆ ಕೇಳೋಣ. ಅಮ್ಮ, ಏನು ನಿಮ್ಮ ಅಕ್ಕನ ಪರಿಸ್ಥಿತಿ ಕಾರಣ ಯಾರು? ಕರ್ಕೊಂಡೋಗ್ಬಿಟ್ಟು ನೀವೇ ಜೊತೆಲಿ ಇಟ್ಕೋಬೋದಲ್ಲ ಅಂತ.
ಅಲ್ಲ ಸರ್, ನಾವು ಇಟ್ಕೊಬೋದು, ನಮ್ಗೇನು ಪ್ರಾಬ್ಲಮ್ ಇಲ್ಲ. ಇವ್ರಿಗೆ ಆಸ್ತಿ ಬೇಕು, ಅವ್ರ ಸಂಪಾದನೆ ಬೇಕು ಗಂಡು ಮಕ್ಕಳಿಗೆ. ಹಾಂ, ಇಟ್ಕೊಳ್ಳಿಕ್ ಬೇಡವಾ? ಏನಕ್ಕೆ ಇಟ್ಕೊಳ್ಳಲ್ಲ ಇವರು? ಅವ್ರನ್ನೆಲ್ಲ ಕೊಟ್ಬಿಡಿ, ನಾವು ನೋಡ್ಕೊಂತೀವಿ. ನಾವೆಲ್ಲ ಅವ್ರು ಸಾಯೋವರೆಗೂ ಅವ್ರಿಬ್ಬರನ್ನು ನಾವೆಲ್ಲ ಇಟ್ಟು ನೋಡ್ತೀವಿ. ನಾವು ನೋಡ್ಕೊಳ್ಳೋದು ಬೇಡ, ಯಾಕೆಂದ್ರೆ ಅವ್ರು ಸಂಪಾದನೆ ಮಾಡಿರೋದು ಇದೆ. ಹಾಂ, ಮನೆ ಇದೆ, ಇಲ್ಲೊಂದು ಮನೆ ಇದೆ, ಅಲ್ಲೊಂದು ಮನೆ ಇದೆ. ಬೆಲೆ ಎಷ್ಟು ಬಾಳುತ್ತೆ ಅಂತ ನಮಗೆ ಗೊತ್ತಿಲ್ಲ.
ಅದನ್ನೆಲ್ಲ ಅವರಿಬ್ಬರು ಹ್ಯಾಂಡ್ ಓವರ್ ಕೊಟ್ಬಿಡ್ಲಿ, ಅವರು ನಮಗೆ ಕೊಡೋದು ಬೇಡ ಅಲ್ವಾ? ಅವ್ರನ್ನ ನಾವು ಎಲ್ಲಿಟ್ಟು ನೋಡಿಸ್ಬೇಕೋ ಅಲ್ಲಿ ನೋಡಿಸ್ತೀವಿ. ಇವ್ರು ಯಾರು ನೋಡ್ಕೊಳ್ಳೋದೇನು ಬೇಕಾಗಿಲ್ಲ.
ಏನ್ ಸಮಸ್ಯೆ ಆಗಿದೆ ಈಗ?
ಸಮಸ್ಯೆ ಏನಾಗಿದೆ ಗೊತ್ತಾ ಸರ್, ನಾವು ಬಂದು ನೋಡಿದಾಗ ಇವರು 8 ದಿನ ಆಗೈತೆ ಊಟ ಕೊಟ್ಟಿಲ್ಲ, ಎಲ್ಲ ಸ್ಮೆಲ್ಲು, ಮನೆ ಎಲ್ಲ ಸ್ಮೆಲ್ಲು. ಏನು ನೋಡಿ ಇವ್ರಿಗೆ ಎದೇಳಿ ಕಾಯ್ತಾ ಇಲ್ಲ. ಅವನು ಏನು ತುಂಬ ಬಡ್ಕೊಬಿಡ್ತಾವನೆ, ತುಂಬ ಬಡ್ಕೋತಾವನೆ ನಮ್ಮನ್ನೆಲ್ಲ ನೋಡ್ದೆ ಇಟ್ಕೆನೆ. ಅವಾಗ ನನ್ನೆಲ್ಲರೂ ಕರ್ಕೊಂಡೋಗಿ ಸೇರಿಸ್ಬಿಡಿ, ನನ್ಗೆಲ್ಲರ ಕರ್ಕೊಂಡೋಗ್ಬಿಡಿ ಅಂತ ಅಂದ್ಬಿಟ್ಟು ತುಂಬ ಅಳ್ತಾ ಇದ್ದಾನೆ.
ಏನಕ್ಕೆ ಏನಂದ್ರ ಅವತ್ತು
ಇವ್ರಿಗೆ ಎದೇಳಿ ಕಾಯ್ತಾ ಇಲ್ಲ, ಎತ್ತಿಕ್ ಹೋದ್ರು ನಮ್ಮ ಕೈಲಿ ಎತ್ತಿ ಕಾಯ್ತಾ ಇಲ್ಲ. ಆ ಪರಿಸ್ಥಿತಿಲಿದ್ದಾರೆ. 5 ನಿಮಿಷ ಮನೆ ಒಳಗೆ ನಿಂತ್ಕೊಳ್ಳೋಷ್ಟು ಇದಿಲ್ಲ, ತುಂಬ ಸ್ಮೆಲ್ಲು. ಆವಾಗ ನಾವೇನು ಮಾಡಿದ್ವಿ, ಇವಳು ನಮ್ಮ ಮಗಳು ಬಂದಿದ್ಲು, ಇನ್ನೊಬ್ಬ ಮಗಳು ಬಂದಿದ್ಲು, ನಮ್ಮ ಅಳಿಯವರು ಬಂದಿದ್ರು. ಎಲ್ಲ ಬಂದಿದ್ದಾಗ ಹಿಂಗೆ ತುಂಬ ಹಿಂಗೆ ಇದಾಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ಕೆ ನಮ್ಮ ಅಳಿಯರಂದ್ರು, ಒಂದು ಚಿಕಿತ್ಸೆ ಕೊಡ್ಸೋದು ಅವ್ರಿಗೆ ಹಾಸ್ಪಿಟ್ಲಲ್ಲಿ, ಇಲ್ಲೇ ಇದ್ರೆ ಸತ್ತೋಗ್ಬಿಡ್ತಾರೆ ಉಸಿರು ಕಟ್ಟಿ ಈ ಸ್ಮೆಲ್ಲಲ್ಲಿ ಅಂತ ಅಂದ್ಬಿಟ್ಟು ಹೇಳ್ದು ಮಾಡಿದ್ವಿ. ಹೊರ್ಟೋದ್ವಿ. ಹೊರ್ಟೋಗಿ ಹೋದ್ಮೇಲೆ ನಾವು ನೋಡಲ್ಲ, ನಮಗೆ ಅನ್ನ ಇಲ್ಲ, ನಾವೆಲ್ಲಿಂದ ಅನ್ನ ಹಾಕೋಣ? ನಮ್ಮ ಅಕ್ಕನ ಜೊತೆಲಿ ಹೇಳಿರೋದವರು. ಅದೇ ಇವರಂತೆ ಈ ಸೊಸೆ, ಇನ್ನೊಬ್ರು ಗಾಯತ್ರಿ ಅನ್ನೋರು, ಇಬ್ರು ಸೊಸೆಯರ್ಗೂ ನಮ್ಮ ಅಕ್ಕನ್ಗೋಗಿ ನಾವು ವಿಷಯ ಮುಟ್ಟಿಸ್ತಾವ್, ಅಕ್ಕ ಹಿಂಗಾಗಿದೆ, ಹಿಂಗಾಗೈತೆ ಅಕ್ಕ, ಹಿಂಗೆ ತುಂಬ ಸ್ಮೆಲ್ ಇದೆ, ಹಿಂಗೆಲ್ಲ ಹಿಂಗೆ ಆಗ್ಬಿಟ್ಟವ್ರೆ, ಸತ್ತೋಗ್ಬಿಡ್ತಾರೆ ಅವ್ರು, ಇಲ್ಲ ಇರಲ್ಲ ಅಂದಿದ್ದಕ್ಕೆ ನಮ್ಮ ಅಕ್ಕ ಇವ್ರಿಗೆ ಫೋನ್ ಮಾಡಿದ್ದಾರೆ. ಇವ್ರು ನಮ್ಮ ಮಗಳು ನಮ್ಮ ಹತ್ರ ಇಲ್ಲ.
ಸರ್, ಈಗ ಅಲ್ಟಿಮೇಟ್ಲಿ ಈಗ ಪೊಲೀಸರು ಬಂದಿದ್ದಾರೆ, ಅನಾಥಾಶ್ರಮದ ಬಂದಿದ್ದಾರೆ, ಸಮಾಜ ಕಲ್ಯಾಣ ಇಲಾಖೆಯವರು ಬಂದಿದ್ದಾರೆ.
ಹ್ಞೂ
ಯಾಕಂದ್ರೆ ಇಷ್ಟೊಂದು ಸಂಪಾದನೆ ಮಾಡಿ ಅವರು ಕೊನೆ ಜೀವನದ ಕೊನೆಯ ಹಂತದಲ್ಲಿ ನೆಮ್ಮದಿಯಿಂದ ಕಣ್ಮುಚ್ಕೊಳ್ಳೋಕ್ಕೂ ಆಗದ ಈ ಥರ ನರಕ ಪರಿಸ್ಥಿತಿ ಅನುಭವಿಸ್ತಿದೆಯಲ್ಲ, ಇದ್ರ ಜವಾಬ್ದಾರಿನ ಯಾರು ಹೊರ್ತಾರೆ
ಹ್ಞೂ ಹ್ಞೂ ನಾವು ಅದನ್ನೇ ಸರ್ ಕೇಳ್ತಾ ಇರೋದು, ನಾವು ಕೇಳ್ತಾ ಇರೋದು ಅದನ್ನೇ. ಇವ್ರು ಏನಕ್ಕೆ ಇಷ್ಟೆಲ್ಲ ಕಷ್ಟಪಟ್ಟು ಮಕ್ಕಳು ಅಂತ ಸಂಪಾದನೆ ಮಾಡಿ ಇವತ್ತು ಒಂದು ತನ್ನ ಹಾಕಲ್ಲ. ಅವ್ರು ಏನು ಕೇಳ್ತಾರೆ? ಅವ್ರ ಬಟ್ಟೆ ಕೇಳ್ತಾರಾ? ಏನು ಕೇಳ್ತಾರೆ? ನಾವು ಹತ್ರದಲ್ಲಿದ್ದೀವಿ, ಅವ್ರಿಗೆ ಊಟ ತಿಂಡಿ ನಡ್ಸಿಕ್ಕೆ. ನಾವಿರೋದು ಶ್ರೀರಂಗಪಟ್ಟಣದಲ್ಲಿ, ನಾವೆಲ್ಲ ದೂರ ದೂರದಲ್ಲಿ ಇದ್ದೀವಿ. ಬಂದು ನಾವು ಊಟ ತಿಂಡಿ ನಡ್ಸಿಕ್ಕಾಗುತ್ತಾ? ನಾವು ಬಂದು ಎಲ್ಲಿ ಸರ್ ಮಾರುತಿ ಟೆಂಪಲ್ ಹತ್ರ ಹೋಗಿ ಊಟ ತಂದು ತಿನ್ಸಿದೀವಿ ಅವತ್ತು ಸರ್. ಎಲ್ಲೂ ಊಟ ಇಲ್ಲ ಇಲ್ಲೆಲ್ಲೂ.
ನಾವು ಟೈಮ್ ಟೈಮ್ಗೆ ಎಲ್ಲ ತಂದು ಹಾಕ್ತೀವಿ ಅಂತಿದ್ರೆ ಟಿಫನ್ಗಳೆಲ್ಲ ಇದೆ, ಅಲ್ಲೇ ನೋಡಿ ಟಿಫನ್ ಇದೆ, ಅನ್ನ ಇದೆ, ಎಲ್ಲ ಇದೆ ಎಲ್ಲ.
ಯಾರು ಸರ್ ತಂದಾಕ್ತಾ ಇದ್ದರು? ಇವಾಗ ಈಗ ಆಶ್ರಮದಿಂದ ಕರ್ಕೊಂಡ್ ಬಿಟ್ಮೇಲೆ ಒಂದು ದಿನದಲ್ಲಿ ತಂದ್ಕೊಟ್ಟವ್ರೆ ಎಲ್ಲ. ನನ್ನ ಮಗಳೇ ನೋಡಿ ನೀರಿನ ಬಾಟ್ಲುಗಳು, ಊಟ ತಿಂಡಿ ಹಣ್ಣು ಎಲ್ಲ ತಂದು ತರಿಸಿ ಬಿಟ್ಟು ಹೋಗಿದ್ದು.
ಅವ್ರ ಮಕ್ಳುಗಳಿಗೆ ಚಿಕ್ಕಮ್ಮ ಆಗ್ತಿರಲ್ವಾ? ಚಿಕ್ಕಮ್ಮನ ಮಾತು ಅವ್ರ ಗಂಡು ಮಕ್ಕಳು ಸೊಸೆರು ಕೇಳಲ್ವಾ ನಿಮ್ಮ ಮಾತುಗಳನ್ನ ಅಂತ?
ನಾವು ಯಾವತ್ತು ನಮ್ಮ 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 ಹತ್ರ ಅವ್ರ ಕಾಂಟ್ಯಾಕ್ಟಲ್ಲಿ ಇಲ್ಲ ಸರ್ ಯಾವಾಗ್ಲೂ. ನಮ್ಮ ನಂಬರ್ಗಳು ಅವ್ರು ಇಟ್ಕೊಂಡಿಲ್ಲ, ಅವ್ರ ನಂಬರ್ ನಾವು ಇಟ್ಕೊಂಡಿಲ್ಲ.
ಅಲ್ಲಿ ಇಲ್ಲಿ ನೋಡಿದ್ರೆ ಏನಾಗ್ತಿದೆ ಅಂದ್ರೆ, ಒಂದ್ ಕಡೆ ಸೊಸೆರಿಗೆ ಅತ್ತೆದು ಆಸ್ತಿ ಬೇಕು, ಮತ್ತೊಂದ್ ಕಡೆ ನೀವು ನಿಮ್ಮ ಅಕ್ಕ ತಂಗಿರೋ ಜೊತೆ ಕರ್ಕೊಂಡೋಗಿ ಅವ್ರ ಆಸ್ತಿನೇ ಏನಾದರೂ ನೀವು ಮಿಸ್ಯೂಸ್ ಮಾಡ್ಕೋತೀರಾ ಅಂತ ಅವರ ತನಕ.
ಹೌದು, ನಮ್ಮ ಮಿಸ್ಯೂಸ್ ನಮ್ಗೇನು ಬೇಕಾಗಿಲ್ಲ ಸರ್, ನಮಗೆ ಬೇಕಾದಷ್ಟಿದೆ, ದೇವರು ನಮಗೆ ಕೊಟ್ಟಿದ್ದಾನೆ. ನಾವು ಇವ್ರಿಗೆ ಮಾಡೋಷ್ಟು ಸ್ಥಿತಿಲಿ ಇದ್ದೀವಿ, ನಾವು ಇವ್ರ ಹತ್ರ ತಗೊಂಡೋಗೋ ಪರಿಸ್ಥಿತಿಲಿ ಯಾರೂ ಇಲ್ಲ.
ನಿಮ್ಮ ಅಕ್ಕನ ಆಸ್ತಿ ಅವ್ರ ಆರೋಗ್ಯ.
ಏನು 1 ರೂಪಾಯಿ ಬೇಕಾಗಿಲ್ಲ. ಇವತ್ತಿನವರೆಗೂ ನನ್ನ ಮಗಳು 50,000 ರೂಪಾಯಿ ಖರ್ಚು ಮಾಡಿದ್ದಾಳೆ, 50,000 ಖರ್ಚು ಮಾಡಿದ್ದಾಳೆ 3 ತಿಂಗಳಿಂದ. ಯಾರು ಕೊಟ್ಟಿದ್ದಾರೆ ಸರ್? ನಮ್ಗೇನು ತೀಟೆನಾ ಹೇಳಿ ಸರ್ ನೀವೇನೆ? ನಮ್ಗೇನು ತೀಟೆನಾ? ನಾವು ಒಂದು ಗುಟ್ಟಿದೀವಿ ಅನ್ನೋದಕ್ಕೆ. ಅಮ್ಮ ನಿನ್ಗಾಗಿದ್ರೆ ಮಾಡ್ತಾ ಇರ್ನಿಲ್ವ, ಅವರು ದೊಡ್ಡಮ್ಮ ಅಲ್ವಾ ಅಂದ್ಲು ನನ್ನ ಮಗಳು.
ಯಾಕಂದ್ರೆ ಮೂರ್ ಜನ ಅಕ್ಕ ತಂಗಿರೋ ಜೊತೆಲೆ ಹುಟ್ಟಿದ್ರಿ, ನಿಮ್ಮ ಮಕ್ಳೆಲ್ಲ
3 ಜನ ಅಲ್ಲ, ನಾವು 8 ಜನ ಅಕ್ಕ ತಂಗಿರು, ಇವರೇ ದೊಡ್ಡವರು, ಬಾಕಿಯವರೆಲ್ಲ ಇದ್ದಾರೆ, ಎಲ್ಲ ಬೇರೆ ಬೇರೆ ಊರಲ್ಲಿ ಇದ್ದಾರೆ ಸರ್.
ಇವ್ರ ಏರಿಯವ್ರಾ?
ಇಲ್ಲಿ ಯಾರೂ ಇಲ್ಲ. ಹತ್ರದಲ್ಲಿ ಇದ್ರೆ ಯಾರನ್ನೂ ನಾವೇನು ಕಾಯ್ತಾ ಇರಲಿಲ್ಲ. ಹೊಟ್ಟೆ ಉರಿತದೆ, ಹೊಟ್ಟೆ ಉರಿ ಅಲ್ವಾ ಸರ್ ನಮಗೆ? ನಾವು ಜೊತೆಲಿ ಹುಟ್ಟಿಲ್ವಾ, ನಮ್ಗೆ ಹೊಟ್ಟೆ ಉರಿ ಅಲ್ವಾ? ಈ ಪರಿಸ್ಥಿತಿ ಅವ್ರಿಗೆ ಬರಲ್ವಾ ನಾಳೆ ದಿನ?
ಅವ್ರಿಗೆ ಬರಲ್ವಾ ಸರ್ ನಾಳೆ ದಿನ? ಅವ್ರ ಮಕ್ಳೆತ್ತಿಲ್ವಾ? ದೇವ್ರು ಎಲ್ಲನೂ ಪರೀಕ್ಷೆ ಮಾಡ್ತಾನೆ. ಅವ್ರಿಗೇನು ಒಳ್ಳೆ ಸಾವು ಬಂದ್ ಸಾಯ್ತಾರೆ ಅಂತಲ್ಲ, ಅವ್ರಿಗೂ ಇದಕ್ಕಿಂತ ಹೆಚ್ಚಿನ ಸಾವು ಬಂದ್ ಸಾಯ್ತಾರೆ. ನಮ್ಗೆ ಎಷ್ಟು ಕಳ್ಳು ಇದಂತದೆ ಗೊತ್ತಾ ಸರ್? ನಾವ್ ಇವಾಗ 4 ಬಸ್ ಹತ್ಕೊಂಡ್ ಬಂದಿರೋದು, ಹೊಟ್ಟೆವ್ರಿ ಅಲ್ವಾ ನಮ್ಗೆ? ನನ್ನ ಮಗಳು ಹಾಲು ಕುಡಿಯೋ ಮಗು ಬಿಟ್ಟು ಬಂದವಳೆ, ಅವಳಿಗೇನ್ ತೀಟೆನೆ ಸರ್? ಇವ್ರಿಗಿಲ್ದೇ ಇರೋದು. ಹಾ, ಈಗ ಅವ್ರ ಹತ್ರ ಒಡವೆ ಇತ್ತಲ್ಲ, ಒಡವೆ ಎಲ್ಲ ಇಸ್ಕೊಂಡ್ರಲ್ಲ, ಏನಕ್ಕೆ ಇಸ್ಕೊಂಡ್ರು? ಒಡವೆ ಎಲ್ಲ ಇವರೇ ಕೊಟ್ಟಿರೋದು, ನಮಗ್ ಗೊತ್ತಿಲ್ಲ. ನಾವು ಅದನ್ನೆಲ್ಲ ಏನು ವಿಚಾರಿಸ್ತಿರ್ಲಿಲ್ಲ ಸರ್ ಅವ್ರ ಮಕ್ಕಳದು.
ಅಲ್ಲ, ನಿಮ್ಗೆ ಇವೆಲ್ಲ ನೋಡಿದ್ರೆ ಅನ್ನಿಸ್ತದ ಮನ್ಸು ಆಸ್ತಿನೇ ಸಂಪಾದನೆ ಮಾಡಬಾರ್ದು, ನೆಮ್ಮದಿಲಿ ಇದ್ಬಿಟ್ರೆ ನೆಮ್ಮದಿ ಸಾವು ಬರುತ್ತೆ. ಈಗ ಆಸ್ತಿ ಮನೆ ಸಂಪಾದನೆ ಮಾಡಿರೋದಕ್ಕೆ ಅಜ್ಜಿದು ಆಸ್ತಿ ಮನೆಗಳು ಮಕ್ಳಿಗೆ ಬೇಕು, ಅವ್ರ ಆರೋಗ್ಯ ಮಾತ್ರ ವಿಚಾರ್ಸಕ್ಕೆ ಯಾರೂ ಇಲ್ಲ.
ಬ್ಯಾಂಕಲ್ಲಿ ದುಡ್ಡು ಇಟ್ಕೊಂಡಿದ್ರಲ್ವಾ ಸರ್, ಅವ್ರು ದುಡ್ಡು ಇಟ್ಕೊಂಡ್ರಲ್ವ? ಅವ್ರ ಮಗಳ ಮದ್ವೆಲಿ ಏನಕ್ಕೆ ಸರ್ ದುಡ್ಡು ಇಸ್ಕೊಂಡ್ರು? ಇವ್ರು ದುಡ್ಡು ಇಸ್ಕೊಂಡ್ಮೇಲೆ ನೋಡ್ಬೇಕಲ್ವಾ?
ರಕ್ತವನ್ನು ಹಂಚ್ಕೊಂಡು ಹುಟ್ಟಿದ್ದೀರಾ, ನಿಮ್ಮ ತಾಯಿ ಈ ಪರಿಸ್ಥಿತಿಲಿ ಇದ್ದಾರೆ, ತಮ್ಮ 2 ಹೆಜ್ಜೆ ಇಡೋಕ್ಕೆ 2 ಅವರ್ ಬೇಕಾಗ್ತಾ ಇದೆ, ನೀವು ಅಣ್ಣ ಇದ್ದೀರಿ, ಯಾಕೆ ಈ ಪರಿಸ್ಥಿತಿ?
ಎಲ್ಲರೂ ನಾನೇ ಸಾಕ್ತಾ ಇರೋದವ್ರನ್ನ. ಹಾಂ, ನಾವು ಕೂಲಿ ಕೆಲಸ ಮಾಡೋದು. ಹಾಂ, ಸಂತಪೇಟೆಯಲ್ಲಿ ಮೂಟೆ ಹೊರೋದು. ಹಾಂ,
ಅಲ್ಲ, ನೀವೇ ಸಾಕಿದ್ರೆ ಆಶ್ರಮಕ್ಕೆ ಯಾಕೆ ಹೋಗ್ತಿದ್ರು ನಿಮ್ಮಮ್ಮ?
ಗೊತ್ತಿಲ್ಲದ ಹಣ ಸೇರಿಸೋರಲ್ಲ ಇವರು ಅವರು ಗೊತ್ತಿಲ್ಲ ಹಣ ಸೇರಿಸಿರೋದು.
ಯಾರು ಇವರು ಅಂದ್ರೆ ಯಾರು?
ಕೇಳಿದಾಗ ಮೂರನೇ
ಅಲ್ಲ, ಈಗ ನೀವು ವಾಸ ಇರೋದೆಲ್ಲಿ? ಕೆಳಗಡೆನ ಮೇಲ್ಗಡೆನ? ಇದೇ ಮನೇಲಿ ಇದ್ದೀರಲ್ವಾ? ನಿಮ್ಮ ಅಮ್ಮನ್ನ ಬೇರೆಯವ್ರು ಕಿಡ್ನಾಪ್ ಮಾಡಿದ್ರು ಅಂತ ನಿಮ್ಮ ಆರೋಪನ?
ಆಶ್ರಮ ಸೇರಿಸಿ ಆಶ್ರಮದ ಹೆಸರು ಕೊಟ್ಟಿಲ್ಲ ನಮಗೆ.
ಅಲ್ಲ ಸರ್, ನೀವು ಚೆನ್ನಾಗಿ ನೋಡ್ಕೊಂಡ್ರೆ ಆಶ್ರಮಕ್ಕೆ ಯಾಕೆ ಕರ್ಕೊಂಡು ಹೋಗ್ತಾರೆ ಅನ್ನೋದೇ ಪ್ರಶ್ನೆ ಇಲ್ಲಿ.
ನಾವು ನೋಡ್ಕೊತಾ ಇದೀವಲ್ಲ, ಹಾಂ.
ಫಸ್ಟ್ ಎಲ್ಲ ನಾನೇ ನೋಡ್ಕೊತಾ ಇದ್ದೆ, ಯಾರು ಬೇಕಾದ್ರೂ ಕೇಳಿ. ಒಂದು ವಾರದಿಂದ ನಮ್ಮಮ್ಮಗೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ನಾವು ಅಡ್ಮಿಟ್ ಮಾಡಿದಾಗ ಆ ಟೈಮಲ್ಲಿ ಇದೆಲ್ಲ ನಡೆದಿದೆ. ಅದು ಬಂದಾದ್ಮೇಲೂ ನಮ್ಮಮ್ಮ ಫೋನ್ ಮಾಡಿ ಕೇಳಿದ್ರು. ಅಂದರೆ ನಾನು ಆಫೀಸ್ಗೆ ಹೋಗ್ತಿದ್ದೀನಿ, ನಾನು ಇನ್ಶೂರೆನ್ಸ್ ಆಫೀಸ್ ಕೆಲ್ಸಕ್ಕೆ ಹೋಗ್ತಿದ್ದೀನಿ. ಆಮೇಲೆ ಏನು ನಡೆದಿದೆ ಏನು ಮಾತಾಗಿದೆ ನನಗೆ ಗೊತ್ತಿಲ್ಲ. ಅಡ್ರೆಸ್ ಕೇಳಿದಕ್ಕೆ ಅವ್ರು ಕೇಳಿದ್ರಂತೆ ಆಸ್ತಿ ಪತ್ರಗಳನ್ನ ತಂದ್ಕೊಡಿ ಅಂತ.
ಯಾರು
ಫೋನಲ್ಲಿ ಮಾತಾಡಿದವರು ಆಸ್ತಿ ಪತ್ರ ತಂದ್ಕೊಡಿ ಅಂದ್ರಂತೆ. ಇವರು ನಮ್ಗೆ ಅಡ್ರೆಸ್ ಕೊಡಿ, ನಾವು ಕರ್ಕೊಬರ್ತೀವಿ ನಮ್ಮ ಅಜ್ಜಿನೂ ನಮ್ಮ ಚಿಕ್ಕಪ್ಪನವೇ ಅಂತ ಅಂದಾಗ ಅವರು ಹೇಳಿಲ್ಲ. ಇನ್ನೊಂದ್ಸಲಿ ಫೋನ್ ಮಾಡಿದಾಗ ಒಬ್ರು ಅಂದ್ರಂತೆ, ದಿವಿ ಏನು ತಲೆ ಕೆಡ್ಸ್ಕೋಬೇಡಿ ಅಂತ ಅಂದ್ರಂತೆ. ಆಮೇಲೆ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಅಂದ್ರು ನಮ್ಮ ಪರ್ಮಿಷನ್ ಇಂದಾನೆ ಸೇರ್ಸಿದ್ದಾರೆ ಅಂದಮೇಲೆ ನಾವು ತಲೆ ಕೆಡ್ಸ್ಕೊಳ್ಳಿಲ್ಲ ಸರ್. ಯಾಕಂದ್ರೆ ನಾವು ಹ್ಯಾಂಡ್ ಓವರ್ ಮಾಡಿದ್ರೆ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮಂಗೆ ಆ ಒಂದು ವಾರಕ್ಕೆ ಅವರೇ ಸೇರ್ಸೋರೆ ಅಂದಮೇಲೆ ನಾವು ಸುಮ್ಮನೆ ಆದ್ವಿ. ನಮ್ಮ ಚಿಕ್ಕಪ್ಪ ಅಂದ್ರು ನನ್ನ ಪರ್ಮಿಷನ್ ಇಂದಾನೆ ಸೇರ್ಸಿರೋದು ಅಂತ.
ಅಂದ್ರೆ ಈಗ ಅವ್ರ ಆಸ್ತಿ ಪತ್ರ ಕೇಳಿದ್ರು ಅಂದ್ರೆ ಈಗ ನಿಮ್ಮ ಅಜ್ಜಿ ಆಸ್ತಿ ಮೇಲೆ ಅವ್ರ ಅಕ್ಕ ತಂಗಿರ್ ಕಣ್ಣು ಹಾಕಿದ್ದಾರೆ ಅಂತ ನಿನ್ನ ಆರೋಪ?
ಸರ್ ನನ್ಗೆ ಅದೆಲ್ಲ ಗೊತ್ತಿಲ್ಲ ಸರ್, ಅವ್ರು ಹಂಗಂತ ಕೇಳಿದ್ರು ಸರ್. ಕೇಳಿದ್ರಲ್ಲ ಸರ್, ಅದನ್ನೇ ನಾನು ಹೇಳ್ತಾ ಇರೋದು.
ಅಲ್ಲ, ಏನಕ್ಕೆ ಕೇಳ್ತಾರೆ ಪತ್ರನ? ಪತ್ರ ತಗೊಂಡು ಏನ್ ಮಾಡ್ಕೋಬೇಕು ಅವ್ರು?
ಪತ್ರ ತಂದ್ಕೊಡಿ ಕಳಿಸ್ತೀವಿ ಅಂತ ಹೇಳಿದ್ರು ಸರೋಜಮ್ಮ ಅನ್ನೋರು ಸರ್. ನಮ್ಮ ಅಜ್ಜಿ ಹತ್ರ ಇದ್ದಿದ್ದು 2 ಓಲೆ, ಒಂದು ಉಂಗುರ, ಒಂದು ಮಾಟಿ. ನಮ್ಮ ಅಜ್ಜಿ ಹಾಕೊಂಡಿದ್ದಾರೆ ಓಲೆ, ಇನ್ನೆಲ್ಲ ಕೂಡ ನಮ್ಮ ಚಿಕ್ಕಪ್ಪ ತಗೊಂಡು ಮಾರ್ಕೊಂಡಿದ್ದಾರೆ ಅಂತ ಅವ್ರು ಒಪ್ಕೊಂಡಿದ್ದಾರೆ. ಬೀರು ಬೀಗ ಅಲ್ಲೇ ಇದೆ, ಸರಿನಾ ಸರ್? ಇನ್ನೆಲ್ಲವೂ ಕೂಡ ಬಂದ ಮೇಲೆ ಅವ್ರು 3 ದಿನದಿಂದ ಬಂದ ಮೇಲೆ ನೋಡ್ಕೋತಾ ಇರೋದೇ ನಾವು. ನಿಮ್ಗೆ ಡೌಟ್ ಇದೆ ಅಕ್ಕಪಕ್ಕ ಮನೆಯವ್ರನ್ನೆಲ್ಲ ಕೇಳಿ. ಕಳ್ಸಲ್ಲ ಸರ್, ಯಾಕೆ ಕಳಿಸ್ಬೇಕು? ನಾನು ಇದ್ದೀನಿ, ನಾನು ನೋಡ್ಕೋತಾ ಇದ್ದೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮೈಸೂರಿನ ಜನತಾ ನಗರದ 7ನೇ ತಿರುವಿನಲ್ಲಿ ಇರ್ತಕ್ಕಂತಹ ದಿವಂಗತ ಪುಟ್ಟಸ್ವಾಮಿ ಗೌಡರವರ ಪತ್ನಿ ಗೌರಮ್ಮ ಅವರ ಕುಟುಂಬದ ನರಕ ಯಾತನೆ. ಯಾಕಂದ್ರೆ 8 ಜನ ಅಕ್ಕ ತಂಗಿಯರ ಜೊತೆ ಹುಟ್ಟಿದ್ದಾರೆ. ಇರ್ತಕ್ಕಂಥ 3 ಗಂಡು ಮಕ್ಕಳ ಪೈಕಿ ಒಬ್ಬ ವಿಕಲಚೇತನ ಆಗಿದ್ದಾನೆ. ಇರ್ತಕ್ಕಂಥ 2 ಗಂಡು ಮಕ್ಕಳು ಮತ್ತು ಸೊಸೆಯಂದಿರು ಆ ಒಂದು ತಾಯಿಯನ್ನ ನೋಡ್ಕೊಳ್ತಿಲ್ಲ ಅಂತೇಳಿ ಅವರ ಅಕ್ಕ ತಂಗಿಯರು ಆರೋಪ ಮಾಡಿದ್ದಾರೆ. ಯಾಕಂದ್ರೆ ಅವರ ಪರಿಸ್ಥಿತಿ ಸಾಕಷ್ಟು ಕಷ್ಟ ಪರಿಸ್ಥಿತಿಲಿದೆ. ಅವರ ಹೆಸರಿನಲ್ಲಿರ್ತಕ್ಕಂಥ ಆಸ್ತಿ ಪತ್ರಗಳನ್ನ ಮಕ್ಕಳು ಕಿತ್ಕೊಂಡು ಇಟ್ಕೊಂಡಿದ್ದಾರೆ. ಅವ್ರಿಗೆ ಒಂದು ಹೊತ್ತಿನ ಅನ್ನವನ್ನ ಹಾಕ್ಲಿಕ್ಕೂ ಕೂಡ ಹಿಂದು ಮುಂದೆ ನೋಡ್ತಾ ಇದ್ದಾರೆ. ಹೀಗಾಗಿ ಕಾನೂನು ರೀತಿಯಲ್ಲಿ ಮೈಸೂರಿನ ಪೊಲೀಸರು ಮತ್ತು ಸಂಬಂಧಪಟ್ಟಂತಹ ಸಂಘ ಸಂಸ್ಥೆಗಳು ಯಾವ ರೀತಿ ಕ್ರಮವನ್ನ ಕೈಗೊಳ್ಕೊಳ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಒಂದು ಕಡೆ ಕಾನೂನು ಶಿಕ್ಷೆ ಒಂದು ಕಡೆ ಆದ್ರೆ, ಈ ಒಂದು ಸಮಾಜದಲ್ಲಿ ನಾಗರಿಕ ಸಮಾಜ ತಲೆ ತಗ್ಗಿಸ್ತಕ್ಕಂಥ ಕೆಲಸವನ್ನ ಹೆತ್ತ ಮಕ್ಕಳೇ ತಾಯಿಗೆ ಮಾಡಿರ್ತಕ್ಕಂಥದ್ದು ಸಾಕಷ್ಟು ದುರದೃಷ್ಟಕರ ಸಂಗತಿ. ಕ್ಯಾಮ್ರಾ ಪರ್ಸನ್ ಬೀರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.